ಶ್ರೀನಗರದಲ್ಲಿ ಮತ್ತೊಮ್ಮೆ ಮೊಳಗಿದ ಸೈರನ್, ಬಂಕರ್ಗಳಲ್ಲಿ ಅಡಗಿ ಕುಳಿತು ಆಶ್ರಯ ಪಡೆದ ಜನ. ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್, ಬಂಕರ್ಗಳಲ್ಲಿ ಅಡಗಿ ಕುಳಿತು ಆಶ್ರಯ ಪಡೆದಿದ್ದಾರೆ ಜನ. ಯುದ್ಧ ವಿಪರೀತಕ್ಕೆ ಹೋಗ್ತಾ ಇದೆ. ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್ ಸದ್ದು. ಮೂರು ಪಡೆಗಳು ಏಕಕಾಲಕ್ಕೆ ಪಾಕಿಸ್ತಾನದ ವಿರುದ್ಧ ಅಟ್ಯಾಕ್ ಇಳಿದಿವೆ. ನಾಲ್ಕನೇ ಅತಿ ದೊಡ್ಡ ಸುದ್ದಿ ನಿಮ್ಮ ಮುಂದೆ ಇನ್ನು ಕೆಲವೇ ಕ್ಷಣಗಳಲ್ಲಿ ರಿಪಬ್ಲಿಕ್ ಕನ್ನಡದಲ್ಲಿ. ಕರಾಚಿ ಬಂದರಿನಂತ ನುಗ್ಗುತ್ತಾ ಇದೆ ನೌಕಾಪಡೆಗಳು.
ಅರಬ್ಬಿ ಸಮುದ್ರದಲ್ಲಿ ಇಪ್ಪತ್ತಾರು ಯುದ್ಧ ನೌಕೆಗಳ ಸಾಲು ಕರಾಚಿ ಬಂದರಿನತ್ತ ಸಾಗ್ತಾ ಇದೆ. ಭಾರತದ ಇಪ್ಪತ್ತಾರು ಯುದ್ಧ ನೌಕೆಗಳು ಲೀಡ್ ಮಾಡ್ತಾ ಇರೋದು I N S Vikrant. I N S ವಿಕ್ರಾಂತ್ನ ನಿರ್ದೇಶನದ ಮೇರೆಗೆ ಇಪ್ಪತ್ತಾರು ಯುದ್ಧ ನೌಕೆಗಳು ಇದೀಗ ಕರಾಚಿ ಬಂದರಿನತ್ತ ನುಗ್ತಾ ಇದೆ. ಕರಾಚಿ ಕೌಂಟ್ ಡೌನ್ ಇದು ಈ ಕ್ಷಣದ ಮತ್ತೊಂದು ಅತಿ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್. ಕರಾಚಿ ಬಂದರಿನತ್ತ ಇಪ್ಪತ್ತಾರು ವಾರ್ಶಿಪ್ಸ್ ನುಗ್ತಾ ಇದೆ, ಇಪ್ಪತ್ತಾರು ಯುದ್ಧ ನೌಕೆಗಳು ನುಗ್ತಾ ಇದೆ. ಮನಸ್ ಮಾಡಿದ್ರೆ I N S Vikrant ನಿಂತಿರೋ ಜಾಗದಿಂದಲೇ ಕರಾ ಕರಾಚಿಯ ಬಂದರನ್ನ ಕಂಪ್ಲೀಟ್ ಆಗಿ ನಿರ್ನಾಮ ಮಾಡಬಹುದು. ಯುದ್ಧ ಅನ್ನೋದು ಅಧಿಕೃತವಾಗಿ ಘೋಷಣೆಯಾದ ಸಂದರ್ಭದಲ್ಲಿ ಮಾತ್ರ ಪಾಕಿಸ್ತಾನದ ರೀತಿಯಲ್ಲಿ ಯುದ್ಧದ ನಿಯಮಗಳಿಗೆ ವಿರುದ್ಧವಾಗಿ ಭಾರತ ವರ್ತನೆ ಮಾಡೋದಿಲ್ಲ ಅನ್ನೋದಕ್ಕೆ ಇದು ಕೂಡ ಸಾಕ್ಷ್ಯ. I N S Vikrant ನಿಂತಲ್ಲೇ ಅರಬ್ಬಿ ಸಮುದ್ರದ ಯಾವುದೇ ಮೂಲೆಯಲ್ಲಿ ನಿಂತಿದ್ರು ಕೂಡ ಅಲ್ಲಿಂದಲೇ ರಫೇಲ್ ಯುದ್ಧ ವಿಮಾನವನ್ನ ಪಾಕಿಸ್ತಾನದ ಕರಾಚಿ ಬಂದರಿನ ಒಳಗೆ ಹೊಕ್ಕಿಸುವ ಸಾಮರ್ಥ್ಯವನ್ನ ಹೊಂದಿದೆ. ರಫೇಲ್ನಲ್ಲಿರ್ತಕ್ಕಂಥ ಕ್ಷಿಪಣಿಗಳನ್ನ ಅಲ್ಲಿಂದಲೇ ಅಲ್ಲಿಂದಲೇ ಉಡಾವಣೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಆದರೆ ಕನ್ವೆನ್ಷನಲ್ ವಾರ್ಫೇರ್, ಸಾಂಪ್ರದಾಯಿಕ ಯುದ್ಧ ನಿಯಮಗಳನ್ನ ಭಾರತ ಎಂದಿಗೂ ಕೂಡ ಮೀರಿ ವರ್ತಿಸೋದಿಲ್ಲ. ಇದು ಭಾರತ, ಇದು ಭಾರತದ ನಿಯಮ. ಇಪ್ಪತ್ತಾರು ವಾರ್ಶಿಪ್ಗಳು ಇದೀಗ ಕರಾಚಿಯ ಬಂದರಿನತ್ತ ನುಗ್ತಾ ಇದೆ.
ಒಂದು ವೇಳೆ ಇಪ್ಪತ್ತಾರು ಯುದ್ಧ ನೌಕೆಗಳು ಒಂದೇ ಸಲಕ್ಕೇನಾದರೂ ಅಟ್ಯಾಕ್ ಮಾಡಿದರೆ ಪಾಕಿಸ್ತಾನ ಅನ್ನುವಂಥ ಪಾಕಿಸ್ತಾನ ಒಂದು ರೀತಿಯಲ್ಲಿ ಕೇಕನ್ನು ತುಂಡು ಮಾಡಿ ಬಿಸಾಕಿದ ಹಾಗೆ ನಕ್ಷೆಯಿಂದ ಅಳಿಸಿ ಹೋಗಬಹುದು. ಇಪ್ಪತ್ತಾರು ನೌಕೆಗಳು, ಬಹುಶಃ ಅದರ ದೃಶ್ಯಾವಳಿಗಳೇನಾದರೂ ಡ್ರೋನ್ ಏರಿಯಲ್ ಶಾಟಿಂದ ಸಿಕ್ಕಿದ್ರೆ ಅದೊಂದು ಅದ್ಭುತ ದೃಶ್ಯಾವಳಿ ಆಗಿರುತ್ತೆ. ಇಪ್ಪತ್ತಾರು ಯುದ್ಧ ನೌಕೆಗಳು ಪಾಕಿಸ್ತಾನದತ್ತ ಮುಖ ಮಾಡಿ ತೆರಳುತ್ತಾ ಇದೆ.
ಇದು ಈ ಕ್ಷಣದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಕರಾಚಿ ಬಂದರಿನಂತ ಶ್ರೀನಗರದಲ್ಲಿ ಮತ್ತೊಮ್ಮೆ ಮೊಳಗಿದ ಸೈರನ್, ಬಂಕರ್ಗಳಲ್ಲಿ ಅಡಗಿ ಕುಳಿತು ಆಶ್ರಯ ಪಡೆದ ಜನ. ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್, ಬಂಕರ್ಗಳಲ್ಲಿ ಅಡಗಿ ಕುಳಿತು ಆಶ್ರಯ ಪಡೆದಿದ್ದಾರೆ ಜನ. ಯುದ್ಧ ವಿಪರೀತಕ್ಕೆ ಹೋಗ್ತಾ ಇದೆ. ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್ ಸದ್ದು. ಮೂರು ಪಡೆಗಳು ಏಕಕಾಲಕ್ಕೆ ಪಾಕಿಸ್ತಾನದ ವಿರುದ್ಧ ಅಟ್ಯಾಕ್ ಇಳಿದಿವೆ. ನಾಲ್ಕನೇ ಅತಿ ದೊಡ್ಡ ಸುದ್ದಿ ನಿಮ್ಮ ಮುಂದೆ ಇನ್ನು ಕೆಲವೇ ಕ್ಷಣಗಳಲ್ಲಿ ರಿಪಬ್ಲಿಕ್ ಕನ್ನಡದಲ್ಲಿ. ಕರಾಚಿ ಬಂದರಿನಂತ ನುಗ್ಗುತ್ತಾ ಇದೆ ನೌಕಾಪಡೆಗಳು.
ಅರಬ್ಬಿ ಸಮುದ್ರದಲ್ಲಿ ಇಪ್ಪತ್ತಾರು ಯುದ್ಧ ನೌಕೆಗಳ ಸಾಲು ಕರಾಚಿ ಬಂದರಿನತ್ತ ಸಾಗ್ತಾ ಇದೆ. ಭಾರತದ ಇಪ್ಪತ್ತಾರು ಯುದ್ಧ ನೌಕೆಗಳು ಲೀಡ್ ಮಾಡ್ತಾ ಇರೋದು I N S Vikrant. I N S ವಿಕ್ರಾಂತ್ನ ನಿರ್ದೇಶನದ ಮೇರೆಗೆ ಇಪ್ಪತ್ತಾರು ಯುದ್ಧ ನೌಕೆಗಳು ಇದೀಗ ಕರಾಚಿ ಬಂದರಿನತ್ತ ನುಗ್ತಾ ಇದೆ. ಕರಾಚಿ ಕೌಂಟ್ ಡೌನ್. ಇದು ಈ ಕ್ಷಣದ ಮತ್ತೊಂದು ಅತಿ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್. ಕರಾಚಿ ಬಂದರಿನತ್ತ ಇಪ್ಪತ್ತಾರು ವಾರ್ಶಿಪ್ಸ್ ನುಗ್ತಾ ಇದೆ. ಇಪ್ಪತ್ತಾರು ಯುದ್ಧ ನೌಕೆಗಳು ನುಗ್ತಾ ಇದೆ. ಮನಸ್ ಮಾಡಿದ್ರೆ I N S Vikrant ನಿಂತಿರೋ ಜಾಗದಿಂದಲೇ ಕರಾ ಕರಾಚಿಯ ಬಂದರನ್ನ ಕಂಪ್ಲೀಟ್ ಆಗಿ ನಿರ್ನಾಮ ಮಾಡಬಹುದು. ಯುದ್ಧ ಅನ್ನೋದು ಅಧಿಕೃತವಾಗಿ ಘೋಷಣೆಯಾದ ಸಂದರ್ಭದಲ್ಲಿ ಮಾತ್ರ ಪಾಕಿಸ್ತಾನದ ರೀತಿಯಲ್ಲಿ ಯುದ್ಧದ ನಿಯಮಗಳಿಗೆ ವಿರುದ್ಧವಾಗಿ ಭಾರತ ವರ್ತನೆ ಮಾಡೋದಿಲ್ಲ ಅನ್ನೋದಕ್ಕೆ ಇದು ಕೂಡ ಸಾಕ್ಷ್ಯ. I N S Vikrant ನಿಂತಲ್ಲೇ ಅರಬ್ಬಿ ಸಮುದ್ರದ ಯಾವುದೇ ಮೂಲೆಯಲ್ಲಿ ನಿಂತಿದ್ರು ಕೂಡ ಅಲ್ಲಿಂದಲೇ ರಫೇಲ್ ಯುದ್ಧ ವಿಮಾನವನ್ನ ಪಾಕಿಸ್ತಾನದ ಕರಾಚಿ ಬಂದರಿನ ಒಳಗೆ ಹೊಕ್ಕಿಸುವ ಸಾಮರ್ಥ್ಯವನ್ನ ಹೊಂದಿದೆ. ರಫೇಲ್ನಲ್ಲಿರ್ತಕ್ಕಂಥ ಕ್ಷಿಪಣಿಗಳನ್ನ ಅಲ್ಲಿಂದಲೇ ಅಲ್ಲಿಂದಲೇ ಉಡಾವಣೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಆದರೆ ಕನ್ವೆನ್ಷನಲ್ ವಾರ್ಫೇರ್, ಸಾಂಪ್ರದಾಯಿಕ ಯುದ್ಧ ನಿಯಮಗಳನ್ನ ಭಾರತ ಎಂದಿಗೂ ಕೂಡ ಮೀರಿ ವರ್ತಿಸೋದಿಲ್ಲ. ಇದು ಭಾರತ, ಇದು ಭಾರತದ ನಿಯಮ. ಇಪ್ಪತ್ತಾರು ವಾರ್ಶಿಪ್ಗಳು ಇದೀಗ ಕರಾಚಿಯ ಬಂದರಿನತ್ತ ನುಗ್ತಾ ಇದೆ.
ಒಂದು ವೇಳೆ ಇಪ್ಪತ್ತಾರು ಯುದ್ಧ ನೌಕೆಗಳು ಒಂದೇ ಸಲಕ್ಕೇನಾದರೂ ಅಟ್ಯಾಕ್ ಮಾಡಿದರೆ ಪಾಕಿಸ್ತಾನ ಅನ್ನುವಂಥ ಪಾಕಿಸ್ತಾನ ಒಂದು ರೀತಿಯಲ್ಲಿ ಕೇಕನ್ನು ತುಂಡು ಮಾಡಿ ಬಿಸಾಕಿದ ಹಾಗೆ ನಕ್ಷೆಯಿಂದ ಅಳಿಸಿ ಹೋಗಬಹುದು. ಇಪ್ಪತ್ತಾರು ನೌಕೆಗಳು, ಬಹುಶಃ ಅದರ ದೃಶ್ಯಾವಳಿಗಳೇನಾದರೂ ಡ್ರೋನ್ ಏರಿಯಲ್ ಶಾಟಿಂದ ಸಿಕ್ಕಿದ್ರೆ ಅದೊಂದು ಅದ್ಭುತ ದೃಶ್ಯಾವಳಿ ಆಗಿರುತ್ತೆ. ಇಪ್ಪತ್ತಾರು ಯುದ್ಧ ನೌಕೆಗಳು ಪಾಕಿಸ್ತಾನದತ್ತ ಮುಖ ಮಾಡಿ ತೆರಳುತ್ತಾ ಇದೆ.
ಇದು ಈ ಕ್ಷಣದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಶ್ರೀನಗರದಲ್ಲಿ ಮತ್ತೊಮ್ಮೆ ಮೊಳಗಿದ ಸೈರನ್, ಬಂಕರ್ಗಳಲ್ಲಿ ಅಡಗಿ ಕುಳಿತು ಆಶ್ರಯ ಪಡೆದ ಜನ. ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್, ಬಂಕರ್ಗಳಲ್ಲಿ ಅಡಗಿ ಕುಳಿತು ಆಶ್ರಯ ಪಡೆದಿದ್ದಾರೆ ಜನ. ಯುದ್ಧ ವಿಪರೀತಕ್ಕೆ ಹೋಗ್ತಾ ಇದೆ. ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್ ಸದ್ದು. ಮೂರು ಪಡೆಗಳು ಏಕಕಾಲಕ್ಕೆ ಪಾಕಿಸ್ತಾನದ ವಿರುದ್ಧ ಅಟ್ಯಾಕ್ ಇಳಿದಿವೆ. ನಾಲ್ಕನೇ ಅತಿ ದೊಡ್ಡ ಸುದ್ದಿ ನಿಮ್ಮ ಮುಂದೆ ಇನ್ನು ಕೆಲವೇ ಕ್ಷಣಗಳಲ್ಲಿ ರಿಪಬ್ಲಿಕ್ ಕನ್ನಡದಲ್ಲಿ. ಕರಾಚಿ ಬಂದರಿನಂತ ನುಗ್ಗುತ್ತಾ ಇದೆ ನೌಕಾಪಡೆಗಳು.
ಅರಬ್ಬಿ ಸಮುದ್ರದಲ್ಲಿ ಇಪ್ಪತ್ತಾರು ಯುದ್ಧ ನೌಕೆಗಳ ಸಾಲು ಕರಾಚಿ ಬಂದರಿನತ್ತ ಸಾಗ್ತಾ ಇದೆ. ಭಾರತದ ಇಪ್ಪತ್ತಾರು ಯುದ್ಧ ನೌಕೆಗಳು ಲೀಡ್ ಮಾಡ್ತಾ ಇರೋದು I N S Vikrant. I N S ವಿಕ್ರಾಂತ್ನ ನಿರ್ದೇಶನದ ಮೇರೆಗೆ ಇಪ್ಪತ್ತಾರು ಯುದ್ಧ ನೌಕೆಗಳು ಇದೀಗ ಕರಾಚಿ ಬಂದರಿನತ್ತ ನುಗ್ತಾ ಇದೆ. ಕರಾಚಿ ಕೌಂಟ್ ಡೌನ್. ಇದು ಈ ಕ್ಷಣದ ಮತ್ತೊಂದು ಅತಿ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್. ಕರಾಚಿ ಬಂದರಿನತ್ತ ಇಪ್ಪತ್ತಾರು ವಾರ್ಶಿಪ್ಸ್ ನುಗ್ತಾ ಇದೆ. ಇಪ್ಪತ್ತಾರು ಯುದ್ಧ ನೌಕೆಗಳು ನುಗ್ತಾ ಇದೆ. ಮನಸ್ ಮಾಡಿದ್ರೆ I N S Vikrant ನಿಂತಿರೋ ಜಾಗದಿಂದಲೇ ಕರಾ ಕರಾಚಿಯ ಬಂದರನ್ನ ಕಂಪ್ಲೀಟ್ ಆಗಿ ನಿರ್ನಾಮ ಮಾಡಬಹುದು. ಯುದ್ಧ ಅನ್ನೋದು ಅಧಿಕೃತವಾಗಿ ಘೋಷಣೆಯಾದ ಸಂದರ್ಭದಲ್ಲಿ ಮಾತ್ರ ಪಾಕಿಸ್ತಾನದ ರೀತಿಯಲ್ಲಿ ಯುದ್ಧದ ನಿಯಮಗಳಿಗೆ ವಿರುದ್ಧವಾಗಿ ಭಾರತ ವರ್ತನೆ ಮಾಡೋದಿಲ್ಲ ಅನ್ನೋದಕ್ಕೆ ಇದು ಕೂಡ ಸಾಕ್ಷ್ಯ. I N S Vikrant ನಿಂತಲ್ಲೇ, ಅರಬ್ಬಿ ಸಮುದ್ರದ ಯಾವುದೇ ಮೂಲೆಯಲ್ಲಿ ನಿಂತಿದ್ರು ಕೂಡ ಅಲ್ಲಿಂದಲೇ ರಫೇಲ್ ಯುದ್ಧ ವಿಮಾನವನ್ನ ಪಾಕಿಸ್ತಾನದ ಕರಾಚಿ ಬಂದರಿನ ಒಳಗೆ ಹೊಕ್ಕಿಸುವ ಸಾಮರ್ಥ್ಯವನ್ನ ಹೊಂದಿದೆ. ರಫೇಲ್ನಲ್ಲಿರ್ತಕ್ಕಂಥ ಕ್ಷಿಪಣಿಗಳನ್ನ ಅಲ್ಲಿಂದಲೇ ಅಲ್ಲಿಂದಲೇ ಉಡಾವಣೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಆದರೆ ಕನ್ವೆನ್ಷನಲ್ ವಾರ್ಫೇರ್, ಸಾಂಪ್ರದಾಯಿಕ ಯುದ್ಧ ನಿಯಮಗಳನ್ನ ಭಾರತ ಎಂದಿಗೂ ಕೂಡ ಮೀರಿ ವರ್ತಿಸೋದಿಲ್ಲ. ಇದು ಭಾರತ, ಇದು ಭಾರತದ ನಿಯಮ. ಇಪ್ಪತ್ತಾರು ವಾರ್ಶಿಪ್ಗಳು ಇದೀಗ ಕರಾಚಿಯ ಬಂದರಿನತ್ತ ನುಗ್ತಾ ಇದೆ.
ಒಂದು ವೇಳೆ ಇಪ್ಪತ್ತಾರು ಯುದ್ಧ ನೌಕೆಗಳು ಒಂದೇ ಸಲಕ್ಕೇನಾದರೂ ಅಟ್ಯಾಕ್ ಮಾಡಿದರೆ ಪಾಕಿಸ್ತಾನ ಅನ್ನುವಂಥ ಪಾಕಿಸ್ತಾನ ಒಂದು ರೀತಿಯಲ್ಲಿ ಕೇಕನ್ನು ತುಂಡು ಮಾಡಿ ಬಿಸಾಕಿದ ಹಾಗೆ ನಕ್ಷೆಯಿಂದ ಅಳಿಸಿ ಹೋಗಬಹುದು. ಇಪ್ಪತ್ತಾರು ನೌಕೆಗಳು, ಬಹುಶಃ ಅದರ ದೃಶ್ಯಾವಳಿಗಳೇನಾದರೂ ಡ್ರೋನ್ ಏರಿಯಲ್ ಶಾಟಿಂದ ಸಿಕ್ಕಿದ್ರೆ ಅದೊಂದು ಅದ್ಭುತ ದೃಶ್ಯಾವಳಿ ಆಗಿರುತ್ತೆ. ಇಪ್ಪತ್ತಾರು ಯುದ್ಧ ನೌಕೆಗಳು ಪಾಕಿಸ್ತಾನದತ್ತ ಮುಖ ಮಾಡಿ ತೆರಳುತ್ತಾ ಇದೆ.
ಇದು ಈ ಕ್ಷಣದ ಮತ್ತೊಂದು ಅತಿ ದೊಡ್ಡ ಸುದ್ದಿ.